ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಬಿಳಿ ಜೋಳದ್ದು ದೋಸೆ ಮಾಡೋದಕ್ಕೆ ನೆನೆ ಹಾಕ್ತಾ ಇದ್ದೀನಿ. ಆ ನೆನೆ ಹಾಕೋದಕ್ಕೆ ಏನೇನು ಬೇಕು ಅಂದರೆ ಬಿಳಿ ಜೋಳ, ಸರಿ, ಉದ್ದಿನಬೇಳೆ, ಮೆಂತ್ಯ, ಕಡಲೆಬೇಳೆ, ಉಪ್ಪು. ನಾನು ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂದರೆ 1 ಲೋಟ ಉದ್ದಿನಬೇಳೆಗೆ 4 ಲೋಟ ಜೋಳ ತೊಗೊಂಡಿದ್ದೀನಿ. ಇದೇ ಸೇಮ್ ಲೋಟದಲ್ಲಿ 4 ಲೋಟ, ಒಂದು ಉದ್ದಿನ ಬೇಳೆಗೆ 4 ಲೋಟ ತೊಗೊಂಡಿದ್ದೀನಿ ಜೋಳನ. ಅರ್ಧ ಟೀ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ, 1 ಟೀ ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ. ಸರಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಒಂದು 3-4 ಸರ್ತಿ ತೊಳ್ಕೊತೀನಿ. ಚೆನ್ನಾಗಿ ತೊಳಿಬೇಕು. ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಮೆಂತ್ಯ ಹಾಕ್ತಾಯಿದ್ದೀನಿ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಸರಿ, ಇವಾಗ ಈ ಬಿಳಿ ಜೋಳನು ಹಾಕ್ತಾಯಿದ್ದೀನಿ. ಅಂದರೆ ಈ ಲೋಟದಲ್ಲಿ 4 ಹಾಕ್ತಾಯಿದ್ದೀನಿ. 1, 2, 3, 4. ಈಗ ಇದನ್ನು ಚೆನ್ನಾಗಿ ನೀರು ಹಾಕಿ ತೊಳ್ಕೊತೀನಿ. ಸುಮಾರು ಒಂದು ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿ ತೊಳ್ಕೊಬೇಕು. ಅದು ಚೆನ್ನಾಗಿ ತೊಳ್ಕೊಂಡ್ರೆ ಒಂದು 3-4 ಸರ್ತಿ ಅಂತೂ ತೊಳ್ಕೊಬೇಕು ಚೆನ್ನಾಗಿ. ಅದನ್ನೆಲ್ಲ ತೆಗೆದು ನಾನು ಇನ್ನು ಅಂದರೆ ಒಂದು 3-4 ಸರ್ತಿ ತೊಳೆದು ನಾನಿವಾಗ ನೆನೆ ಇಡ್ತೀನಿ. ನೋಡಿ, 4 ಸರ್ತಿ ಚೆನ್ನಾಗಿ ತೊಳ್ಕೊಂಡೆ. ಇವಾಗ ಇದನ್ನು ನೀರು ಹಾಕಿಬಿಟ್ಟು ನಾನು ಬೆಳಗ್ಗೆ ನೆನೆ ಹಾಕ್ತಿರೋದು. ಇದನ್ನು ರಾತ್ರಿಗೆ ರುಬ್ಬಿ ಸರಿ ಬೆಳಗ್ಗೆ ನಾನು ದೋಸೆ ಮಾಡ್ತೀನಿ. ಅದು ಆ ದೋಸೆ ಹಿಟ್ಟು ಅದು ಹೆಂಗೆ ಹುದುಗಿ ಬಂದಿದೆ ಅನ್ನೋದನ್ನು ತೋರಿಸ್ತೀನಿ. ಇವಾಗ ಇದನ್ನು ನಾನು ಬೆಳಗ್ಗೆ ನೆನೆ ಇಡ್ತಾಯಿದ್ದೀನಿ. ರಾತ್ರಿ ಇದನ್ನು ರುಬ್ಬಿ ಮತ್ತೆ ಮಾರನೇ ದಿನ ಬೆಳಗ್ಗೆ ದೋಸೆ ಮಾಡೋದು ತೋರಿಸ್ತೀನಿ. ಇವಾಗ ರುಬ್ಬೋ ಟೈಮಲ್ಲಿ ಒಂದು 6 ಗಂಟೆ ಕಾಲನಾದರೂ ನೆನಿಬೇಕು. ಇವಾಗ ನಾನು ನೆನೆಸಿರೋದೆಲ್ಲ ಸರಿ. ಅದಾದಮೇಲೆ ಉಪ್ಪು ಹಾಕಿ ನಾನು ರುಬ್ಬಿ ನಾನು ಕಲಸಿಟ್ಬಿಡ್ತೀನಿ ಚೆನ್ನಾಗಿ. ಸರಿ, ಬೆಳಗ್ಗೆ ಅದು ನಾನು ದೋಸೆ ಮಾಡೋದನ್ನು ತೋರಿಸ್ತೀನಿ. ನೋಡಿ, ಜೋಳದ ದೋಸೆಗೆ ನಾನು ರಾತ್ರಿ ರುಬ್ಬಿಟ್ಟಿದ್ನಲ್ಲ, ಅದು ನೋಡಿ ಹುದುಗು ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬರುತ್ತೆ. ಅದೇ ಮಾಡ್ತೀನಿ.
ನೋಡಿ, ಇವಾಗ ದೋಸೆಗೆ ಒಂದು ಪುದೀನ ಚಟ್ನಿ ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂದರೆ ಶುಂಠಿ, ಹುಣಸೆಹಣ್ಣು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು 4 ಹಸಿಮೆಣಸಿನ್ಕಾಯಿ, ಅದು ಹಣ್ಣಾಗಿರೋ ಮೆಣಸಿನ್ಕಾಯಿ, ಕೊಬ್ಬರಿ ಒಂದು ಸ್ವಲ್ಪ, ಹುರ್ಗಡ್ಲೆ ಒಂದು ಸ್ವಲ್ಪ, ಬೆಲ್ಲ, ಪುದೀನ, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ. ಇವಾಗ ಮೆಣಸಿನ್ಕಾಯಿ, ಕೊಬ್ಬರಿ ಇವೆಲ್ಲ ಎಲ್ಲದನ್ನು ಹುರ್ಕೋತೀನಿ. ನೋಡಿ, ಇಲ್ಲೊಂದು 4 ಕಾಳು ಮೆಂತ್ಯ ತೊಗೊಂಡಿದ್ದೀನಿ, ಇಂಗು ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಒಂಚೂರು ತುಪ್ಪ ಹಾಕಿ ಬಾಣಲೆ ಇಟ್ಟು ಅದಕ್ಕೆ ತುಪ್ಪ ಹಾಕಿ ಮೆಣಸಿನ್ಕಾಯಿ ಒಂದು 4 ಕಾಳು ಮೆಂತ್ಯ ಹಾಕ್ತೀನಿ. ಆ ಮೆಂತ್ಯ ಹಾಕೋದ್ರಿಂದ ಒಂಥರ ರುಚಿ ಇರುತ್ತೆ ಆ ಚಟ್ನಿಗಳು. ಸರಿ, ಈಗ ಪುದೀನ ಸೊಪ್ಪು ಹಾಕ್ತೀನಿ, ಒಂದು ಸ್ವಲ್ಪ ಬಾಡಿಸ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಎಲ್ಲ ನೀಟಾಗಿ ತೊಳ್ಕೊಂಡಿದ್ದೀನಿ ನಾನು, ಚೆನ್ನಾಗಿ ತೊಳೆದಿದ್ದೀನಿ. ಶುಂಠಿ ಹಾಕ್ತೀನಿ, ಹುಣಸೆಹಣ್ಣು ಹಾಕ್ತೀನಿ. ಸರಿ, ಇಂಗೊಂದು ಸ್ವಲ್ಪ ಹಾಕ್ತೀನಿ. ಕೊಬ್ಬರಿ, ಹುರ್ಗಡ್ಲೆ ಎಲ್ಲ ಹಾಕಿ ಕೊಬ್ಬರಿನ ಚೆನ್ನಾಗಿ ಬಾಡಿಸ್ಬೇಕು, ಅವಾಗ ಪಿತ್ತ ಆಗಲ್ಲ. ಸರಿ, ಬೆಲ್ಲ ಒಂದು ಸ್ವಲ್ಪ, ಒಂದು ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ನೋಡಿ, ಎಲ್ಲ ಹುರಿದಿರೋದನ್ನು ಚೆನ್ನಾಗಿ ಆರಿದ ಮೇಲೆ ಮಿಕ್ಸಿಗೆ ಹಾಕ್ತಾಯಿದ್ದೀನಿ, ಮಿಕ್ಸಿಗೆ ಹಾಕ್ಕೋತೀನಿ. ನೋಡಿ, ಇವಾಗ ಹೀಗಾಗಿದೆ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೋತೀನಿ. ಅವಾಗ ಚೆನ್ನಾಗಿ ಎಲ್ಲ ನೈಸಾಗಿ ಚೆನ್ನಾಗಿ ಈಗ ರುಬ್ಕೋತೀನಿ. ನೋಡಿ, ಈಗ ಚೆನ್ನಾಗಿ ನುಣ್ಣಗೆ ಆಗಿದೆ. ಇವಾಗ ಇನ್ನೊಂದಕ್ಕೆ ನಾನು ಶಿಫ್ಟ್ ಮಾಡ್ತೀನಿ. ನೋಡಿ, ಚಟ್ನಿ ರೆಡಿ ಆಯಿತು. ಪುದೀನ ಸೊಪ್ಪಿನ ಚಟ್ನಿ ರೆಡಿ ಆಯಿತು. ಇದಕ್ಕೊಂದು ಸಾಸಿವೆ ಒಗ್ಗರಣೆ ಕೊಟ್ಟರೆ ಆಯಿತು. ಪುದೀನ ಸೊಪ್ಪಿಂದು ಚಟ್ನಿ ರೆಡಿ ಆಯಿತು. ಇವಾಗ ದೋಸೆಗೆ ದೋಸೆ ಮಾಡ್ತೀನಿ. ನೋಡಿ, ಒಂದು ಸ್ವಲ್ಪ ನೀರು ಹಾಕಿ ನಾನು ಹದ ಮಾಡಿಕೊಂಡೆ. ಸರಿ, ಈಗ ಇಲ್ಲಿ ತವ ಇಟ್ಟಿದ್ದೀನಿ, ಸಣ್ಣ ಮೀಡಿಯಮ್ ಉರಿನಲ್ಲಿ ಇದು ಮಾಡಿದ್ದೀನಿ. ಒಂದು ಸ್ವಲ್ಪ ಅದ್ರ ಮೇಲೆ ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ದೋಸೆ ಹಾಕ್ತೀನಿ. ಚೆನ್ನಾಗಿ ಕಲಿಸ್ಬೇಕು. ಈಗ ದೋಸೆ ಹಾಕ್ತೀನಿ.
ಇದು ದಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ, ತೆಳ್ಳಗೂ ಮಾಡ್ಕೋಬೋದು. ದಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಮುಚ್ಚಿಡ್ತೀನಿ. ಈಗ ತೆಗಿತಿದ್ದೀನಿ ನೋಡಿ, ದೋಸೆ ತುಂಬ ಚೆನ್ನಾಗಿ ಏಳುತ್ತೆ. ಅಕಸ್ಮಾತ್ ನಿಮ್ಗೆ ಏನನ್ನ ದೋಸೆ ಏಳಲಿಲ್ಲ, ಈ ದೋಸೆ ಅಲ್ಲ ಯಾವ ದೋಸೆ ಏಳಲಿಲ್ಲ ಅಂದರೂ ಒಂದು ಸ್ಪೂನು ಅಕ್ಕಿ ಹಿಟ್ಟು ಹಾಕಿ ನೀವು ಇದು ಮಾಡಿದ್ರೆ ಅದು ದೋಸೆ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ತೂತು ತೂತಿದೆ, ತುಂಬ ಚೆನ್ನಾಗಿ ಬರುತ್ತೆ ಈ ಜೋಳದ ದೋಸೆ. ಈ ಥರ ನೆನೆ ಹಾಕಿ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಇದು ತೆಗಿತಾ ಇದ್ದೀನಿ. ನಾನು ಪುಟ್ಟದಾಗೆ ಮಾಡಿದೆ, ಇವಾಗ ನಾನು ತೆಳ್ಳಗೆ ಮಾಡಿ ತೋರಿಸ್ತೀನಿ. ಚೆನ್ನಾಗಿ ಬರುತ್ತೆ. ಎರಡೂ ಥರ ಯಾರಿಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಈಗ ಇದನ್ನು ಮುಚ್ಚಿಡು ನೋಡಿ, ತೆಗಿತಿದ್ದೀನಿ. ಈಗ ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಗೆ ಹೇಗೆ ಬೇಕಾದರೂ ಮಾಡ್ಕೋಬೋದು, ತೆಳ್ಳಗೆ ಬೇಕಾದರೂ. ನೋಡಿ ಕಲರ್ ನೋಡಿ ಏನು ಚೆನ್ನಾಗಿರುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೂ ವ್ಯತ್ಯಾಸ ಗೊತ್ತೇ ಆಗಲ್ಲ ಇದು ಜೋಳದ ಅಂತ. ಅಕ್ಕಿ ದೋಸೆ ಹೇಗಿರುತ್ತೆ ಹಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೆಮ್ಮದಿಯಾಗಿ ಶುಗರ್ ಇರೋರು ಈ ಜೋಳದ ದೋಸೆನ ಮಾಡ್ಕೊಂಡು ತಿನ್ನಬಹುದು. ಇವಾಗ ಇದನ್ನು ತೆಗಿತೀನಿ ನಾನು. ನೋಡಿ ಜೋಳದ ದೋಸೆ ರೆಡಿ ಆಯಿತು. ನೀವು ದಪ್ಪನೂ ಮಾಡ್ಕೋಬಹುದು, ತೆಳ್ಳಗೂ ಮಾಡ್ಕೋಬಹುದು. ತುಂಬ ಈವನ್ ಇದು ಸೆಟ್ ದೋಸೆ ಥರ ಇನ್ನೂ ದಪ್ಪನೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಅಕ್ಕಿ ದೋಸೆ ನೀವು ತಿಂದರೆ ಹೇಗಿರುತ್ತೋ ಹಾಗೆ ಇರುತ್ತೆ, ಆದರೆ ಇದು ಜೋಳದ ದೋಸೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಶುಗರ್ ಇರೋರು ಧಾರಾಳವಾಗಿ ತಿನ್ನಬಹುದು. ಇವಾಗ ನಾನು ದೋಸೆನ ಕೊಡ್ತೀನಿ ನೋಡಿ. ಪುದೀನ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ದೋಸೆನ ಧಾರಾಳವಾಗಿ ತಿನ್ನಬಹುದು. ತೆಳ್ಳಗೂ ಇದೆ ಮತ್ತು ದಪ್ಪನೂ ಹೇಗೆ ಬೇಕಾದರೂ ನೀವು ಹಾಕ್ಕೋಬೋದು. ಒಂದೇ ಒಂದಂದರೆ ನಿಮಗದು ದೋಸೆ ಏನಾದ್ರೂ ಎದ್ದೊಳ್ಳಿಲ್ಲ ತವದಿಂದ ಅಂದರೆ ಮಾಡೋವಾಗ ಸ್ವಲ್ಪ ಇದಾಯಿತು ಅಂದರೆ ಅವಾಗ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಎಲ್ಲ ದೋಸೆನೂ ಅಷ್ಟೇ. ಸರಿ, ಈ ರೆಡಿ ಆಯಿತು ಜೋಳದ ದೋಸೆ. ನಿಮ್ಮನೆಯಲ್ಲೂ ಹೀಗೆ ಮಾಡಿಕೊಂಡು ತೃಪ್ತಿಯಾಗಿ ತಿಂದು ನನಗೆ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.